ghataprabhaದಲ್ಲಿ ಕಳೆದ 25 ವರ್ಷಗಳಿಂದ ನಂಬಿಕೆ, ವಿಶ್ವಾಸ, ಗುಣಮಟ್ಟದ ಶುದ್ಧತೆ ಕಮಲಾಪುರ ಜ್ಯುವೆಲ್ಲರ್ಸ್ಗೆ ಒಂದು ಸಾರಿ ಅವಶ್ಯ ಭೇಟಿ ಕೊಡಿ. ಭಾರತ ಸರ್ಕಾರದ BIS hallmark licence ಪಡೆದ ಬೆಳ್ಳಿ, ಬಂಗಾರ ಹಾಗೂ ಶುದ್ಧ ಹರಳು ಖರೀದಿಯ ಬೃಹತ್ ಶೋರೂಮ್. ಬೆಳ್ಳಿ ಹಬ್ಬ ಸಮಾರಂಭದ ವಿಶೇಷ ಆಕರ್ಷಕ ಚಿನ್ನ ಬೆಳ್ಳಿಗಳ ಖರೀದಿ ಮೇಲೆ ಲಕ್ಕಿ ಡ್ರಾ ಮೂಲಕ ಬಂಪರ್ ಬಹುಮಾನಗಳ ಕೊಡುಗೆ 31/1/2020ರವರೆಗೆ ಮಾತ್ರ. ತಕ್ಷಣ ಖರೀದಿ ಮಾಡಿ ಸುವರ್ಣ ಅವಕಾಶ ಪಡೆದುಕೊಳ್ಳಿ.
Karnataka ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ವತಿಯಿಂದ ಸರ್ವರಿಗೂ ಹಾರ್ದಿಕ ಶುಭಾಶಯಗಳು. ನಂಬರ್ 1 ಚಾನೆಲ್ ಬೆಳೆಯಲಿ. ಬಸವರಾಜ್ ಜಾಧವ್, ಜಂಟಿ ಕಾರ್ಯದರ್ಶಿ, ಹೆಸ್ಕಾಂ ವಿಭಾಗ ಕಚೇರಿ, ghataprabha ಶುಭ ಕೋರವರು.
ಪ್ರಿಯ ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಂಬರ್ 1 ಚಾನಲ್ ಮುಖಾಂತರ ಆತ್ಮೀಯ ಸ್ವಾಗತ. ಇವತ್ತು ನಾನು ಬಹಳ ಮಹತ್ವವಾದ ಒಂದು ಸುದ್ದಿಯನ್ನು ತೆಗೆದುಕೊಂಡು ಬರ್ತಾ ಇದ್ದೇನೆ. ghataprabhaದಲ್ಲಿ ಅಪರೂಪಕ್ಕೆ ಒಬ್ಬರಿದ್ದಾರೆ, 100 ವರ್ಷ ಶತಾಯುಷಿ ಸಮೀಪ ಬಂದಿದ್ದಾರೆ. ಅವ್ರದ್ದೊಂದು ಮಹತ್ವವಾದ ಒಂದು ವಿಚಾರಣೆಯಗೋಸ್ಕರ ನಮ್ಮ ಸ್ಟುಡಿಯೋಗೆ ಇವತ್ತು ಕರೆಸಿ ಅವರನ್ನು, ಅವರ ಆಗು ಹೋಗುಗಳ, ಅವರು ಮಾಡಿದ ಸಾಧನೆಗಳು, ಕಷ್ಟಪಟ್ಟದ್ದು, ಅವರ 100 ವರ್ಷ ಇತಿಹಾಸ ಇದೆ ಅವರಿಗೆ. ರಾಮಚಂದ್ರ ಯಶವಂತ ಭೋಸ್ಲೆ ಅಂತ ನಾನು ಚಿಕ್ಕವನಿದ್ದೆ, 30 ವರ್ಷ ಹಿಂದೆ ರೈಲು ನಿಲ್ದಾಣದಲ್ಲಿ ಪೇಡೆ ಮಾರ್ತಿದ್ರು ಅವರು. ಎಲ್ರಿಗೂ ಗೊತ್ತಿರಬೇಕು, ಈಗ ನಮ್ಮ ಜೊತೆ ಇದ್ದವರು ಎಲ್ಲರಿಗೂ. ಇವರೊಬ್ಬರು ಬಹಳ ಅಪರೂಪದ ವ್ಯಕ್ತಿ. ಈ ಅಪರೂಪದ ವ್ಯಕ್ತಿಯನ್ನ ಈ ನಮ್ಮ ನಂಬರ್ 1 ಚಾನಲ್ ಮುಖಾಂತರ ಯಾಕೆ ಆಯ್ಕೆ ಮಾಡಿದ್ವು ಅಂದರೆ ಇದೊಂದು ವೈಶಿಷ್ಟ್ಯ. ಏನು ವೈಶಿಷ್ಟ್ಯಪ್ಪ ಅಂದರೆ, ಇವರಿಗೆ ದೇವರ ಕೃಪೆಯಿಂದ ಯಾವುದೇ ಶುಗರ್ BP ಇಲ್ಲ. ಇದು ನೋಡಿ, ಇವತ್ತು 25 26 ಯೌವನದ ಯುವಕರಿಗೆ ಶುಗರ್ BP ಆಗ್ತಾ ಇದೆ. ಇವರು 95 ಗಡಿ ದಾಟಿ ಶತಾಯುಷ ಸಮೀಪ ಬರ್ತಾ ಇದ್ದಾರೆ. ದೇವರವರಿಗೆ ಒಳ್ಳೇದು ಆರೋಗ್ಯ ಕೊಡಲಿ ಅಂತ ನಂಬರ್ 1 ಚಾನಲ್ ಬೇಡ್ಕೊಳ್ತಾ ಇದೆ. ಅವರನ್ನು ನಮ್ಮ ಸ್ಟುಡಿಯೋ ಕರೆಸಿ ಗೌರವಿಸ್ತಾ ಇದ್ದೀವಿ. ಅವರಿಗೆ ಕೆಲವು ವಿಚಾರಗಳನ್ನ ಕೇಳ್ತಾ ಇದ್ದೀವಿ. ಶುಗರ್ BP ಅವರಿಗಿಲ್ಲ. ಮತ್ತೊಂದು ಮಹತ್ವವಾದ ವಿಷಯವೇನೆಂದರೆ ಅವರಿಗೆ ಕನ್ನಡಕ ಇಲ್ಲ. ನೋಡಿ, ದೇವರು ಅವರಿಗೆ ಯಾವ ರೀತಿಯ ಆಹಾರವನ್ನು ಅವರು ತಮ್ಮ ಕಾಲರೂಢಿಯಲ್ಲಿ ರೂಢಿಸಿಕೊಂಡಿದ್ದಾರೆ, ಹೇಗೆ ಅವರು ತಮ್ಮ ಶರೀರವನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಅವರೊಬ್ಬ ಬಹಳ ಅಪರೂಪದ ವ್ಯಕ್ತಿ. ನಮ್ಮ ghataprabhaದಲ್ಲಿ ಒಬ್ಬರು ಶತಾಯುಷಿ ರಾಮಚಂದ್ರ ಯಶವಂತ ಭೋಸ್ಲೆ ಅನ್ನೋರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ನಮಗೆ ತುಂಬ ಆನಂದ. ಅವರನ್ನು ನಾನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೀನಿ. ನಮಸ್ಕಾರ ಯಶವಂತ ಭೋಸ್ಲೆ ಅವರಿಗೆ. ನೀವು ಹೇಗೆ ಆಹಾರ ಪದ್ಧತಿಯನ್ನು ರೂಢಿ ಮಾಡಿಕೊಂಡ್ರ, ನೀವು ಕಷ್ಟದ ಜೀವನಗಳನ್ನ ಹೇಗೆ ನಿಮ್ಮ ಯೌವನದಲ್ಲಿ ಆಗಲಿ, ನಿಮ್ಮ ಪ್ರೌಢ ವ್ಯವಸ್ಥೆ ಆಗಲಿ, ಹೇಗೆ ನೀವು ನಿಮ್ಮ ವ್ಯವಸ್ಥೆಯನ್ನು ಸರಿಪಡಿಸಿಕೊಂಡಿದ್ದೀರಾ, ಅದ್ರ ಬಗ್ಗೆ ಒಂದು ಎರಡು ಮಾತು ಹೇಳಿ.
ನಾ ರಾಮಚಂದ್ರ ಯಶವಂತ ಭೋಸ್ಲೆ, ghataprabha. 30 ವರ್ಷ ಹಿಂದೆ ನಾ ಪೇಡೆ ಮಾರ್ತೀನಿ ರೈಲ್ವೆ ಸ್ಟೇಷನ್ ಮೇಲೆ. ಈಗ ಏನು ಮಾಡೋದಿಲ್ಲ ರೀ,
ಶುಗರ್ ಇಲ್ಲ.
ಏನೂ ಏನೇ ಇಲ್ಲ.
ನನ್ನಂತೆ ಇವತ್ತಿನ ಯುವಕರಿಗೆ ನೀವು ನನ್ನಂತೆ ಶರೀರ ಎಲ್ಲರೂ ಕಾಪಾಡ್ಕೊಡ್ರಪ್ಪ, ಒಳ್ಳೆ ಆಹಾರ ತಿನ್ನಿ, ಒಳ್ಳೆ ವ್ಯಾಯಾಮ ಮಾಡಿ ಅಂತ ಇವತ್ತಿನ ಯುವಕರಿಗೆ ಒಂದು ಕರೆ ಕೊಡಿ.
ನನಗೆ ಅಷ್ಟು Kannada ಬರೋದಿಲ್ಲ.
ಹಾಂ, ಮರಾಠಿಯಲ್ಲಿ ಹೇಳಿ.
ಹಾಂ, ಹಲೋ ಸರ್, मी रामचंद्र यशवंत भोसले बोलतो आहे. माझ्यासारखे निर्व्यसनी मुलं आता व्हावीत ही माझी इच्छा आहे. तरी आपल्याकडून काय मदत करायची ती करा त्यांना.
ಒಳ್ಳೆ ಊಟ, ಒಳ್ಳೆ ಆಹಾರ.
ಊಟ ಜರ एक ಕಡಿಮೆ ಐತಿ, ಒಂದು ರೊಟ್ಟಿ ಸ್ವಲ್ಪ ಅನ್ನ ಇಷ್ಟ.
ಮಕ್ಕಳು ಮತ್ತು ನಿಮಗೆ ಮೊಮ್ಮಕ್ಕಳು ಒಟ್ಟು ಎಷ್ಟು?
ಮೊಮ್ಮಕ್ಕಳು बोले तो बेटे
ಬೇಟಿ ಕಾ ಬೇಟಿ, ಬೇಟೆ
का बेटा वो
ವಿಜಯ್
विजय एक आणि दोन दोन मुले आहेत, ते लग्न करून दिले.
ಬೇಟಿ. मराठी में बोलो
हां
आप, मराठी में बोल सकते हैं, मराठी में बात करो आप, बोलो.
हां, मला एक मुलगा होता, तो वारलेला आहे आणि त्याचा मुलगा एक आहे आणि दोन मुली आहेत.
ನೋಡಿ, ಪಾಪ ಅವರಿಗೆ ಕೆಲವು ಅನಾನುಕೂಲತೆ ಕಾರಣ ಆಗ್ತಾ ಇದೆ. ಯೌವನ ವ್ಯವಸ್ಥೆ 95 ಕ್ರಾಸ್ ಮಾಡಿ 96 97ಕ್ಕೆ ಬರ್ತಾ ಇದ್ದಾರೆ, 100ಕ್ಕೆ ಸಮೀಪ ಮಾಡ್ತಾ ಇದ್ದಾರೆ ಅವರು. ವೀಕ್ಷಕರೇ, ಯಾಕಂದರೆ ಪಾಪ ಈ ಮುಪ್ಪಿನಾವಸ್ಥೆಯಲ್ಲಿ ಅವರಿಗೆ ಮಾತನಾಡುವ ಒಂದು ಸ್ವಲ್ಪ ನಾಲಿಗೆ ತೊದಲ್ತಾ ಇದೆ, ಒಂದು ಸ್ವಲ್ಪ ಅಧೈರ್ಯ ಆಗ್ತಾ ಇದೆ. ಯಾಕಂದರೆ ಮೊದಲನೇ ಸಾರಿ ಸ್ಟುಡಿಯೋಗೆ ಬಂದಿದ್ದಾರಲ್ಲ ಅವರು, ಪಾಪ ಮಾತಾಡಲಿಕ್ಕೆ ಹಿಂಜರಿತಾ ಇದ್ದಾರೆ. ಇರಲಿ, ಪರವಾಗಿಲ್ಲ. ಅವರು ಏನೋ ಒಂದು ಸಂದೇಶ ಕೊಡ್ತಾ ಇದ್ದಾರೆ ಅಂದರೆ ಯುವಕರಿಗೆ ಯಾವುದೇ ವ್ಯಸನ ಮುಕ್ತರಾಗಿ ಒಳ್ಳೆಯ ವ್ಯಾಯಾಮಗಳನ್ನು ಮಾಡಿ, ಒಳ್ಳೆಯ ಆಹಾರ, ಮಿತವಾದ ಆಹಾರಗಳನ್ನು ಉಪಯೋಗ ಮಾಡಿಕೊಳ್ಳಿ. ಯಾವುದೇ ದುಶ್ಚಟಕ್ಕೆ ಬಿದ್ದು ಬಲಿಯಾಗಿ ತಮ್ಮ ಜೀವನವನ್ನು ಹಾಳಾಗಿ ಮಾಡಿಕೊಳ್ಳಬೇಡಿ. ಒಳ್ಳೆಯ ಒಂದು ಮಾರ್ಗವನ್ನು ಅನುಸರಣೆ ಮಾಡಿಕೊಳ್ಳಿ. ಒಳ್ಳೆಯ ನೀತಿ ರೀತಿ ಸಂಹಿತೆಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಒಂದು ನನ್ನಂತೆ ನೀವು ಬದುಕಬಹುದು ಅನ್ನೋದು ನಮ್ಮ ಸ್ಟುಡಿಯೋದಲ್ಲಿ ನಮಗೆ ತಮ್ಮ ವಿಚಾರಧಾರೆಗಳನ್ನ ಹೇಳಿದರು. ಯಾಕಂದರೆ ನಾನು ಬಹಳ ಬಡತನದಿಂದ ಬಂದವನು, ಬಹಳ ಕಠಿಣ ಪರಿಸ್ಥಿತಿಯನ್ನು ಎದುರಿಸಿದವನು. ಇವತ್ತು ನಾನು ಕೇವಲ ಸಣ್ಣ ವ್ಯವಸ್ಥೆಯಲ್ಲಿ 30 ವರ್ಷಗಳ ಹಿಂದೆ ಒಂದು ರೈಲು ನಿಲ್ದಾಣದಲ್ಲಿ ಒಂದು ಸ್ವಲ್ಪ ಪೇಡೆ ಮಾರಿ ನಾನು ಮಕ್ಕಳು, ಮರಿಮಕ್ಕಳನ್ನು, ನನ್ನ ಮೊಮ್ಮಕ್ಕಳನ್ನು, ನನ್ನ ಮಕ್ಕಳನ್ನು ನಾನು ಸಾಕ್ತಿದ್ದೆ. ನನ್ನ ನೆಮ್ಮದಿಯ ಜೀವನವಿತ್ತು. ಇವತ್ತು ಐಷಾರಾಮಿ ನೂರಾರು ಕೋಟಿ, ಸಾವಿರಾರು ಕೋಟಿ, ಲಕ್ಷಾಂತರ ರೂಪಾಯಿ ಇದ್ದರೂ ನೆಮ್ಮದಿ ಜೀವನ ಇಲ್ಲ. ಯಾರಿಗೂ ಹಿರಿಯರಿಗೆ ಮಾನ ಮರ್ಯಾದೆ ಗೌರವ ಕೊಡುವಂಥ ಇವತ್ತು ಯುವಕರಿಲ್ಲ. ನೀವು ಆ ಯುವಕರನ್ನ ಇವತ್ತು ನಮ್ಮ ಮನೆಯ ಹಿರಿಯರು ಅವರಿಗೆ ಒಳ್ಳೆ ಮಾರ್ಗದರ್ಶನ ಕೊಡಿ, ಒಳ್ಳೆ ವ್ಯವಸ್ಥೆಯನ್ನು ರೂಪಣೆ ಮಾಡಿಕೊಳ್ಳಿ ಅವರಿಗೆ. ಈ ಸಂದೇಶವನ್ನು ಅವರು ನಮ್ಮ ನವ ಯುವಕರಿಗೆ ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇಂಥ ಅಪರೂಪದ ವ್ಯಕ್ತಿ ನಮ್ಮ ghataprabhaದಲ್ಲಿ 95 ಕ್ರಾಸ್ ಮಾಡಿದವರು ನನಗೆ ನನ್ನಷ್ಟದ ಮಟ್ಟಿಗೆ ಇವರು ಮೊದಲಿಗರಂತ ನನಗನ್ನಿಸ್ತಾ ಇದೆ. ಇವರಿಗೆ ದೇವರು 100 ವರ್ಷ ಆಯುಷ್ಯ ಕೊಡಲಿ, 100 ಕ್ರಾಸ್ ಮಾಡಲಿ, ಸೆಂಚುರಿ ಮಾಡಲಿ. ಇವರು ನಮ್ಮ ಸ್ಟುಡಿಯೋಕ್ಕೆ ಇವರು ಆಗಮಿಸಿದ್ದಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾ ಇದೆ.
ಇವರು ವೈಶಿಷ್ಟ್ಯ ನೋಡಿ ಮತ್ತೊಂದು ಇವ್ರದ್ದು, ಇವರು ನೇರವಾಗಿ ನಡೆದಾಡ್ತಾ ಬರ್ತಾರೆ. ಯಾವುದೇ ರೀತಿಯ ವಾಹನದಲ್ಲಿ ಇವರು ಹೋಗುವುದಿಲ್ಲ. ನಡೆದಾಡ್ತಾನೆ ತಮ್ಮ ಜೀವನ ಮಾಡ್ತಾರೆ. ಮಿತವಾದ ಆಹಾರವನ್ನು ಮಿತವಾಗಿ ಬಳಸ್ತಾರೆ. ಯಾರಿಗೂ ಯಾವುದೇ ನೋವುಂಟನ್ನು ಮಾಡೋದಿಲ್ಲ. ಯಾವುದೇ ರೀತಿಯ ಇವರಿಗೆ ದುಶ್ಚಟ ವ್ಯಸನಗಳು ಇವರ ಯೌವನ ಪ್ರೌಢ ವ್ಯವಸ್ಥೆಯಿಂದಲೂ ಬಂದಿಲ್ಲ. ಬಾಲ್ಯದಿಂದಲೂ ಇವರು ಒಂದು ಒಳ್ಳೆ ಮಾರ್ಗದರ್ಶನದಂತೆ ಬಂದವರು. ನಮ್ಮ ತಂದೆ ಏನು ಮಾರ್ಗದರ್ಶನ ಹಾಕಿಕೊಟ್ಟರು ಆ ಮಾರ್ಗದರ್ಶನದಂತೆ ನಾನು ನಡೀತಾ ಇದ್ದಾನೆ. ನನ್ನ ಮಕ್ಕಳು ಮೊಮ್ಮಕ್ಕಳು ಅವರಿಗೂ ಸಹಿತ ನಾನು ಇದೇ ಮಾರ್ಗದರ್ಶನದಲ್ಲಿ ಸಾಕ್ತಾ ಇದ್ದೇನೆ. ಆದರೆ ಇವತ್ತು ಆಧುನಿಕ ತಂತ್ರಜ್ಞಾನ ಮುಂದುವರೆದಿದೆ. ಇವತ್ತು ಕೆಲವು ಯುವಕರು ತಮ್ಮ ಚಿಕ್ಕ ವ್ಯವಸ್ಥೆಯಲ್ಲಿಯೇ ಈ ಮೊಬೈಲ್ ಎಂಬ ಪೀಳಿಗೆಯಿಂದ, ಪಬ್ಜಿ ಅಂತ ಗೇಮ್ಗಳಿಂದ ದುಶ್ಚಟಕ್ಕೆ ಬಿದ್ದು ಹಾಳಾಗ್ತಾ ಇರೋದು ನನಗೆ ತುಂಬ ಖೇದಕರ ಸಂಗತಿ ಅನ್ನಿಸ್ತಾ ಇದೆ ಅಂತ ಅವರು ಹಿರಿಯರು ನನ್ನ ಮುಂದೆ ಹೇಳ್ತಾ ಇದ್ದಾರೆ ಮೌಖಿಕವಾಗಿ. ಅವರು ಪಾಪ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ, ನಮಗೆ ತುಂಬ ಸಂತೋಷ. ದೇವರು ಅವರಿಗೆ ಒಳ್ಳೆ ಆರೋಗ್ಯ ಸಂಪತ್ತು ನೀಡಲಿ, ಒಳ್ಳೆ ಆಯುಷ್ಯ ಕೊಡಲಿ. ಅವರು ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ದಕ್ಕೆ ನಾವು ತುಂಬ ಹೃದಯದಿಂದ ಅವರಿಗೆ ಸ್ವಾಗತ ಬಯಸ್ತೇವೆ. ನಮ್ಮ ನಂಬರ್ 1 ಚಾನಲ್ಗೆ ಇಂಥ ಅದ್ಭುತ ವ್ಯಕ್ತಿಗಳನ್ನ ನಾವು ಕರೆಯುವ ಆಯಾಮವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಅಂತ ಯಾವುದೇ ಒಂದು ಮಹತ್ವವಾದ ಸುದ್ದಿ ಇದ್ದರೆ ನಮ್ಮ ನಂಬರ್ 1 ಚಾನಲ್ಗೆ ತಾವು ತಕ್ಷಣ ಸಂಪರ್ಕಿಸಿ. ನಿಮಗೆ ಸ್ವಾಗತವಿದೆ. ನಮ್ಮ ನಂಬರ್ 1 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಒಳ್ಳೊಳ್ಳೆ ಅದ್ಭುತ ಸುದ್ದಿಗಳೊಂದಿಗೆ ನಾಳೆ ಮತ್ತೆ ಬರುತ್ತೇನೆ. ನಮಸ್ಕಾರ. ನಮಸ್ಕಾರ ಬೋಲು. ನಮಸ್ಕಾರ.
ಹಾಂ, ನಮಸ್ಕಾರ ರೀ.
ಎಲ್ಲರಿಗೂ.
ಎಲ್ಲರಿಗೂ ನಮಸ್ಕಾರ.